ಆತ್ಮೀಯ ಮಕ್ಕಳೇ, ANB ಎಜು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಸಂಖ್ಯೆಗಳನ್ನು ಕುರಿತು ಅಭ್ಯಾಸಿಸೋಣ. ಮೊದಲಿಗೆ ಸ್ವಾಭಾವಿಕ ಸಂಖ್ಯೆಗಳನ್ನು ಕುರಿತು ಅಭ್ಯಾಸಿಸೋಣ. ಸ್ವಾಭಾವಿಕ ಸಂಖ್ಯೆಗಳೆಂದರೆ ಎಣಿಕೆಯ ಸಂಖ್ಯೆಗಳಾದ 1, 2, 3, 4, 50, 100, 1000 ಹೀಗೆ ಅನಂತದವರೆಗೆ ಸಂಖ್ಯೆಗಳನ್ನು ಬರೆಯುವುದನ್ನು ಸ್ವಾಭಾವಿಕ ಸಂಖ್ಯೆಗಳು ಎಂದು ಕರೆಯುತ್ತೇವೆ. ಸ್ವಾಭಾವಿಕ ಸಂಖ್ಯೆಗಳನ್ನು ಎನ್ ಅಕ್ಷರದಿಂದ ಸೂಚಿಸುತ್ತೇವೆ. ಸ್ವಾಭಾವಿಕ ಸಂಖ್ಯೆಗಳನ್ನು ಇಂಗ್ಲಿಷ್ನಲ್ಲಿ ನ್ಯಾಚುರಲ್ ನಂಬರ್ಸ್ ಎಂದು ಕರೆಯುತ್ತೇವೆ. ಹಾಗಾಗಿ ಎನ್ ಅಕ್ಷರದಿಂದ ಈ ಗಣವನ್ನು ಸೂಚಿಸುತ್ತೇವೆ. ಎನ್ ಈಕ್ವಲ್ 1, 2, 3, 4 ಹೀಗೆ ಅನಂತದವರೆಗೂ ಈ ಒಂದು ಸ್ವಾಭಾವಿಕ ಸಂಖ್ಯೆಗಳ ಗಣವನ್ನು ಪ್ರತಿನಿಧಿಸಬಹುದು. ಹಾಗೆಯೇ ಪೂರ್ಣ ಸಂಖ್ಯೆಗಳ ಬಗ್ಗೆ ತಿಳಿಯೋಣ. ಸೊನ್ನೆಯನ್ನು ಒಳಗೊಂಡು ಬರೆಯುವಂತಹ ಸ್ವಾಭಾವಿಕ ಸಂಖ್ಯೆಗಳನ್ನು ಪೂರ್ಣ ಸಂಖ್ಯೆಗಳು ಎನ್ನುತ್ತೇವೆ. ಅಥವಾ 0, 1, 2, 3, 4 ಹೀಗೆ ಅನಂತದವರೆಗೂ ಸಂಖ್ಯೆಗಳನ್ನು ಬರೆಯಬಹುದು. ಈ ಒಂದು ಸಂಖ್ಯೆಗಳನ್ನು ಪೂರ್ಣ ಸಂಖ್ಯೆಗಳು ಎಂದು ಕರೆಯುತ್ತೇವೆ. ಪೂರ್ಣ ಸಂಖ್ಯೆಗಳನ್ನು ಇಂಗ್ಲಿಷ್ನಲ್ಲಿ ಹೋಲ್ ನಂಬರ್ಸ್ ಎಂದು ಕರೆಯುತ್ತೇವೆ. ಹಾಗಾಗಿ ಪೂರ್ಣ ಸಂಖ್ಯೆಗಳ ಗಣವನ್ನು ಡಬ್ಲ್ಯೂ ಎಂಬ ಅಕ್ಷರದಿಂದ ಸೂಚಿಸುತ್ತೇವೆ. ಪೂರ್ಣ ಸಂಖ್ಯೆಗಳ ಗಣವನ್ನು ಈ ರೀತಿ ಬರೆಯುತ್ತೇವೆ. ಡಬ್ಲ್ಯೂ ಈಕ್ವಲ್ 0, 1, 2, 3 ಈ ರೀತಿಯಾಗಿ ಈ ಒಂದು ಗಣವನ್ನು ಬರೆಯುತ್ತೇವೆ. ಹಾಗೆಯೇ ಪೂರ್ಣಾಂಕಗಳನ್ನು ಕುರಿತು ಅಭ್ಯಾಸಿಸೋಣ. ಪೂರ್ಣಾಂಕಗಳೆಂದರೆ 0, ±1, ±2, ±3 ಈ ರೀತಿ ಬರೆಯುವಂತಹ ಸಂಖ್ಯೆಗಳನ್ನು ಪೂರ್ಣಾಂಕಗಳು ಎಂದು ಕರೆಯುತ್ತೇವೆ. ಸೊನ್ನೆಯ ಎಡಬದಿಯಲ್ಲಿ ಬರುವಂತಹ ಸಂಖ್ಯೆಗಳನ್ನು ಋಣ ಪೂರ್ಣಾಂಕಗಳೆಂದು, ಸೊನ್ನೆಯ ಬಲಬದಿಯಲ್ಲಿ ಬರುವಂತಹ ಪೂರ್ಣಾಂಕಗಳನ್ನು ಧನಪೂರ್ಣಾಂಕಗಳೆಂದು ಕರೆಯುತ್ತೇವೆ ಮತ್ತು ಈ ರೀತಿ ಬರೆಯುತ್ತೇವೆ. ಪೂರ್ಣಾಂಕಗಳನ್ನು ಇಂಗ್ಲಿಷ್ನಲ್ಲಿ ಇಂಟೀಜರ್ಸ್ ಎಂದು ಕರೆಯುತ್ತೇವೆ. ಪೂರ್ಣಾಂಕಗಳ ಗಣವನ್ನು ಐ ಅಥವಾ ಝೆಡ್ ಅಕ್ಷರದಿಂದ ಸೂಚಿಸುತ್ತೇವೆ. I equal 0, ±1, ±2, ±3 ಈ ರೀತಿಯಾಗಿ ಈ ಒಂದು ಗಣವನ್ನು ಪ್ರತಿನಿಧಿಸುತ್ತೇವೆ. ಚಿಹ್ನೆಯೊಂದಿಗೆ ಪೂರ್ಣಾಂಕಗಳ ಗುಣಾಕಾರವನ್ನು ಮಾಡುವಾಗ ಎರಡು ಪ್ಲಸ್ ಚಿಹ್ನೆಯನ್ನು ಹೊಂದಿದ್ದರೆ ಗುಣಿಸಿ ಪ್ಲಸ್ ಚಿಹ್ನೆಯನ್ನು ಬರೆಯಬೇಕು. ಎರಡು ಮೈನಸ್ ಚಿಹ್ನೆಯನ್ನು ಹೊಂದಿರುವ ಸಂಖ್ಯೆಗಳಾಗಿದ್ದಲ್ಲಿ ಗುಣಿಸಿ ಪ್ಲಸ್ ಚಿಹ್ನೆಯನ್ನು ಬರೆಯಬೇಕು. ಒಂದು ಪ್ಲಸ್ಸು ನಂತರ ಮೈನಸ್ ಇದ್ದಾಗ ಗುಣಿಸಿ ಮೈನಸ್ ಚಿಹ್ನೆಯನ್ನು ಬರೆಯಬೇಕು. ಮೊದಲಿಗೆ ಮೈನಸ್ ನಂತರ ಪ್ಲಸ್ ಇದ್ದಾಗಲೂ ಸಹ ಗುಣಿಸಿ ಮೈನಸ್ ಚಿಹ್ನೆಯನ್ನು ಬರೆಯಬೇಕು. ಇದನ್ನು ಚೆನ್ನಾಗಿ ಮನನ ಮಾಡಬೇಕು.
ಚಿಹ್ನೆಗಳೊಂದಿಗೆ ಸಂಖ್ಯೆಗಳ ಸಂಕಲನ ಮಾಡುವಾಗ ಎರಡು ಪ್ಲಸ್ ಚಿಹ್ನೆಯನ್ನು ಹೊಂದಿರುವಾಗ ಕೂಡುವುದು, ಎರಡು ಮೈನಸ್ ಚಿಹ್ನೆಯನ್ನು ಹೊಂದಿರುವಾಗ ಕೂಡುವುದು, ನಂತರ ಮೈನಸ್ ಚಿಹ್ನೆಯನ್ನು ಬರೆಯಬೇಕು. ಮೊದಲಿಗೆ ಪ್ಲಸ್ ನಂತರ ಮೈನಸ್ ಇದ್ದಾಗ ಕಳೆಯುವುದು. ದೊಡ್ಡಂಕಿಯ ಸ್ಥಾನದಲ್ಲಿರುವ ಚಿಹ್ನೆಯನ್ನು ಬರೆಯಬೇಕು. ಮೊದಲಿಗೆ ಮೈನಸ್ ನಂತರ ಪ್ಲಸ್ ಇದ್ದಾಗಲೂ ಸಹ ಇದನ್ನು ಕಳೆದು ದೊಡ್ಡಂಕಿಯ ಸ್ಥಾನದಲ್ಲಿರುವ ಚಿಹ್ನೆಯನ್ನು ಬರೆಯಬೇಕು. ಧನ್ಯವಾದಗಳು ಮಕ್ಕಳೇ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.